ಕೇದಾರನಾಥ ದೇವಾಲಯ ಹಿಂದೂ ದೇವಾಲಯವಾಗಿದೆ. ಇದು ಶಿವನ 12 jyotirlinga ಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಭಾರತದ uttarakhand ರಾಜ್ಯದಲ್ಲಿ ಮಂದಾಕಿನಿ ನದಿಯ ಬಳಿ ಗರ್ವಾಲ್ ಹಿಮಾಲಯ ಶ್ರೇಣಿಯಲ್ಲಿ ನೆಲೆಗೊಂಡಿದೆ. ಹವಾಮಾನ ವೈಪರೀತ್ಯದ ಕಾರಣದಿಂದ ದೇವಾಲಯವು ಏಪ್ರಿಲ್ ಅಕ್ಷಯ ತೃತೀಯ ಮತ್ತು ನವೆಂಬರ್ ಕಾರ್ತಿಕ ಪೂರ್ಣಿಮಾ ಶರತ್ಕಾಲದ ಹುಣ್ಣಿಮೆ ತಿಂಗಳ ನಡುವೆ ಮಾತ್ರ ಸಾರ್ವಜನಿಕರಿಗೆ ತೆರೆದಿರುತ್ತದೆ. ಚಳಿಗಾಲದಲ್ಲಿ ದೇವಾಲಯದ ವಿಗ್ರಹವನ್ನು ದೇವತೆ ಮುಂದಿನ 6 ತಿಂಗಳ ಕಾಲ ಪೂಜಿಸಲು ಉಖಿ ಮಠಕ್ಕೆ ಒಯ್ಯಲಾಗುತ್ತದೆ. ಕೇದಾರನಾಥವನ್ನು ಶಿವನ ಏಕರೂಪದ ರೂಪವಾಗಿ ನೋಡಲಾಗುತ್ತದೆ. ಕೇದಾರ ಖಂಡದ ಅಧಿಪತಿ ಈ ಪ್ರದೇಶದ ಐತಿಹಾಸಿಕ ಹೆಸರು. ದೇವಸ್ಥಾನವನ್ನು ರಸ್ತೆಯ ಮೂಲಕ ನೇರವಾಗಿ ಪ್ರವೇಶಿಸಲಾಗುವುದಿಲ್ಲ ಮತ್ತು gourikundನಿಂದ 17 ಕಿಲೋಮೀಟರ್ 11 ಮೈಲಿ ಬೆಟ್ಟ ಹತ್ತುವುದರ ಮೂಲಕ ತಲುಪಬೇಕು. ದೇವಾಲಯವನ್ನು ತಲುಪಲು ಪೋಣಿ, ಹೇಸರಗತ್ತೆ ಮತ್ತು ಮಂಚನ ಸೇವೆ ಲಭ್ಯವಿದೆ. ಹಿಂದೂ ದಂತಕಥೆಗಳ ಪ್ರಕಾರ ಈ ದೇವಾಲಯವನ್ನು ಆರಂಭದಲ್ಲಿ ಪಾಂಡವರು ನಿರ್ಮಿಸಿದರು ಮತ್ತು ಇದು 12 jyotirlinga ಗಳಲ್ಲಿ ಒಂದಾಗಿದೆ. ಇದು ಶಿವನ ಪವಿತ್ರ ಹಿಂದೂ ದೇವಾಲಯವಾಗಿದೆ. ಪಾಂಡವರು ಕೇದಾರನಾಥದಲ್ಲಿ ತಪಸ್ಸು ಮಾಡುವ ಮೂಲಕ ಶಿವನನ್ನು ಮೆಚ್ಚಿಸಬೇಕೆಂದು ಭಾವಿಸಲಾಗಿತ್ತು. ಈ ದೇವಾಲಯವು ಉತ್ತರ ಹಿಮಾಲಯದ ಭಾರತದ ಚೋಟಾ ಚಾರ್ಧಾಮ್ ತೀರ್ಥಯಾತ್ರೆಯ 4 ಪ್ರಮುಖ ಸ್ಥಳಗಳಲ್ಲಿ ಒಂದಾಗಿದೆ ಮತ್ತು ಪಂಚ ಕೇದಾರ ಯಾತ್ರಾ ಸ್ಥಳಗಳಲ್ಲಿ ಮೊದಲನೆಯದು. ಈ ದೇವಾಲಯವು 12 jyotirlinga ಗಳಲ್ಲಿ ಅತ್ಯಂತ ಎತ್ತರವಾಗಿದೆ. ಇದು ತೇವರಂನಲ್ಲಿ ವಿವರಿಸಲಾದ 275 ಪಾದಲ್ ಕ್ಷೇತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಇದು 6ನೇ ಮತ್ತು 7ನೇ ಶತಮಾನಗಳಲ್ಲಿ ನಯನಾರ್ ಎಂದು ಕರೆಯಲ್ಪಡುವ 63 ಸಂತರಿಂದ ಬರೆಯಲ್ಪಟ್ಟ ಪವಿತ್ರ ತಮಿಳು ಶೈವ ಗ್ರಂಥವಾಗಿದೆ. ಈ ದೇವಾಲಯವನ್ನು ತಿರುಜ್ಞಾನ ಸಂಬಂದರ್, ಅಪ್ಪರ್, ಸುಂದರರ್ ಮತ್ತು ಸೆಕ್ಕಿಜಾರ್ ತಮ್ಮ ತೇವರಂ ಗ್ರಂಥಗಳಲ್ಲಿ ಹಾಡಿದ್ದಾರೆ. ಉತ್ತರ ಭಾರತದಲ್ಲಿ 2013 ರ ಹಠಾತ್ ಪ್ರವಾಹದ ಸಮಯದಲ್ಲಿ ಕೇದಾರನಾಥವು ಹೆಚ್ಚು ಹಾನಿಗೊಳಗಾದ ಪ್ರದೇಶವಾಗಿದೆ. ದೇವಾಲಯದ ಸಂಕೀರ್ಣ ಸುತ್ತಮುತ್ತಲಿನ ಪ್ರದೇಶಗಳು ಮತ್ತು ಕೇದಾರನಾಥ ಪಟ್ಟಣವು ವ್ಯಾಪಕ ಹಾನಿಯನ್ನು ಅನುಭವಿಸಿತು, ಆದರೆ ಎತ್ತರದ ಪರ್ವತಗಳಿಂದ ಹರಿಯುವ ಅವಶೇಷಗಳಿಂದ ಉಂಟಾದ 4 ಗೋಡೆಗಳ ಒಂದು ಬದಿಯಲ್ಲಿ ಕೆಲವು ಬಿರುಕುಗಳನ್ನು ಹೊರತುಪಡಿಸಿ ದೇವಾಲಯದ ರಚನೆಯು ಯಾವುದೇ ದೊಡ್ಡ ಹಾನಿಯನ್ನು ಅನುಭವಿಸಲಿಲ್ಲ. ಅವಶೇಷಗಳ ನಡುವೆ ಒಂದು ದೊಡ್ಡ ಬಂಡೆಯು ತಡೆಗೋಡೆಯಾಗಿ ಕಾರ್ಯನಿರ್ವಹಿಸಿತು, ದೇವಾಲಯವನ್ನು ಪ್ರವಾಹದಿಂದ ರಕ್ಷಿಸುತ್ತದೆ. ಮಾರುಕಟ್ಟೆ ಪ್ರದೇಶದ ಸುತ್ತಮುತ್ತಲಿನ ಆವರಣಗಳು ಮತ್ತು ಇತರ ಕಟ್ಟಡಗಳು ಭಾರಿ ಹಾನಿಗೊಳಗಾಗಿವೆ. 3583 ಮೀ 11,755 ಅಡಿ, 223 ಕಿಮಿ 139 ಮೈಲಿ ರಿಷಿಕೇಶದಿಂದ ಗಂಗೆಯ ಉಪನದಿಯಾದ ಮಂದಾಕಿನಿ ನದಿಯ ತೀರದಲ್ಲಿ ಅಜ್ಞಾತ ದಿನಾಂಕದ ಕಲ್ಲಿನ ಕಟ್ಟಡವಾಗಿದೆ. ಮೂಲ ಕೇದಾರನಾಥ ದೇವಾಲಯವನ್ನು ಯಾರು ಮತ್ತು ಯಾವಾಗ ನಿರ್ಮಿಸಿದರು ಎಂಬುದು ಖಚಿತವಾಗಿಲ್ಲ. ಕೇದಾರನಾಥ ಎಂಬ ಹೆಸರು ಕ್ಷೇತ್ರದ ಅಧಿಪತಿ ಎಂದರ್ಥ. ಇದು ಸಂಸ್ಕೃತ ಪದಗಳಾದ ಕೇದಾರ ಕ್ಷೇತ್ರ ಮತ್ತು ನಾಥ ಲಾರ್ಡ್ ನಿಂದ ಬಂದಿದೆ. ವಿಮೋಚನೆಯ ಬೆಳೆ ಇಲ್ಲಿ ಬೆಳೆಯುವುದರಿಂದ ಇದನ್ನು ಕರೆಯಲಾಗುತ್ತದೆ ಎಂದು ಕಾಶಿ ಕೇದಾರ ಮಾಹಾತ್ಮ್ಯವು ಹೇಳುತ್ತದೆ. ಕೇದಾರನಾಥದ ಕುರಿತಾದ ಒಂದು ಜಾನಪದ ದಂತಕಥೆಯು ಹಿಂದೂ ಮಹಾಕಾವ್ಯವಾದ ಮಹಾಭಾರತದ ನಾಯಕರಾದ ಪಾಂಡವರಿಗೆ ಸಂಬಂಧಿಸಿದೆ. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಪಾಂಡವರು ಬಯಸಿದ್ದರು. ಹೀಗಾಗಿ ಅವರು ತಮ್ಮ ರಾಜ್ಯದ ಅಧಿಕಾರವನ್ನು ತಮ್ಮ ಸಂಬಂಧಿಕರಿಗೆ ಹಸ್ತಾಂತರಿಸಿದರು ಮತ್ತು ಶಿವನನ್ನು ಹುಡುಕಲು ಮತ್ತು ಅವರ ಆಶೀರ್ವಾದವನ್ನು ಪಡೆಯಲು ಹೊರಟರು. ಆದರೆ ಶಿವನು ಅವರನ್ನು ತಪ್ಪಿಸಲು ಬಯಸಿದನು ಮತ್ತು ಗೂಳಿಯ ನಂದಿ ರೂಪವನ್ನು ಪಡೆದನು. ಐದು ಪಾಂಡವ ಸಹೋದರರಲ್ಲಿ ಎರಡನೆಯವನಾದ ಭೀಮನು ಗುಪ್ತಕಾಶಿಯ ಬಳಿ ಗೂಳಿ ಮೇಯುತ್ತಿರುವುದನ್ನು ನೋಡಿದನು. ಗುಪ್ತಕಾಶಿ ಶಿವನ ಮರೆಮಾಚುವ ಕ್ರಿಯೆಯಿಂದ ಈ ಹೆಸರು ಬಂದಿದೆ. ಭೀಮನು ತಕ್ಷಣವೇ ಗೂಳಿಯನ್ನು ಶಿವನೆಂದು ಗುರುತಿಸಿದನು. ಭೀಮನು ಗೂಳಿಯ ಬಾಲ ಮತ್ತು ಹಿಂಗಾಲುಗಳಿಂದ ಹಿಡಿದನು. ಆದರೆ ವೃಷಭ ರೂಪಿಯಾದ ಶಿವನು ನೆಲದಲ್ಲಿ ಮಾಯವಾದನು. ನಂತರ ಭಾಗಗಳಲ್ಲಿ ಮತ್ತೆ ಕಾಣಿಸಿಕೊಳ್ಳಲು ಕೇದಾರನಾಥದಲ್ಲಿ ಗೂನು ಎತ್ತುವ ತೋಳುಗಳು ತುಂಗನಾಥದಲ್ಲಿ ಕಾಣಿಸಿಕೊಂಡವು. ಮುಖವು ರುದ್ರನಾಥದಲ್ಲಿ ಕಾಣಿಸಿಕೊಂಡಿತು. ನಾಭಿ, ಹೊಕ್ಕುಳ ಮತ್ತು ಹೊಟ್ಟೆಯು ಮಧ್ಯ ಮಹೇಶ್ವರದಲ್ಲಿ ಹೊರಹೊಮ್ಮಿತು ಮತ್ತು ಕೂದಲು ಕಾಣಿಸಿಕೊಂಡಿತು ಕಲ್ಪೇಶ್ವರದಲ್ಲಿ. ಐದು ವಿಭಿನ್ನ ರೂಪಗಳಲ್ಲಿ. ಈ ಮರು ಪ್ರದರ್ಶನದಿಂದ ಸಂತೋಷಗೊಂಡ ಪಾಂಡವರು ಶಿವನನ್ನು ಪೂಜಿಸಲು ಮತ್ತು ಪೂಜಿಸಲು ಐದು ಸ್ಥಳಗಳಲ್ಲಿ ದೇವಾಲಯಗಳನ್ನು ನಿರ್ಮಿಸಿದರು. ಈ ಐದು ಸ್ಥಳಗಳನ್ನು ಒಟ್ಟಾಗಿ ಪಂಚಕೇದಾರ ಎಂದು ಕರೆಯಲಾಗುತ್ತದೆ. ಕಥೆಯ ಒಂದು ರೂಪಾಂತರವು ಭೀಮನು ಗೂಳಿಯನ್ನು ಹಿಡಿದಿದ್ದಕ್ಕಾಗಿ ಮಾತ್ರವಲ್ಲದೆ ಅದು ಕಣ್ಮರೆಯಾಗದಂತೆ ತಡೆಯುತ್ತದೆ. ಪರಿಣಾಮವಾಗಿ ಗೂಳಿಯು ಐದು ಭಾಗಗಳಾಗಿ ಸೀಳಲ್ಪಟ್ಟಿತು ಮತ್ತು ಹಿಮಾಲಯದ ಗರ್ವಾಲ್ ಪ್ರದೇಶದ ಕೇದಾರ್ ಖಂಡದಲ್ಲಿ ಐದು ಸ್ಥಳಗಳಲ್ಲಿ ಕಾಣಿಸಿಕೊಂಡಿತು. ಪಂಚಕೇದಾರ ದೇವಾಲಯಗಳನ್ನು ನಿರ್ಮಿಸಿದ ನಂತರ ಪಾಂಡವರು ಮೋಕ್ಷಕ್ಕಾಗಿ ಕೇದಾರನಾಥದಲ್ಲಿ ಧ್ಯಾನ ಮಾಡಿದರು, ಯಜ್ಞ, ಅಗ್ನಿ ತ್ಯಾಗ ಮಾಡಿದರು ಮತ್ತು ನಂತರ ಮಹಾಪಂಥ್, ಸ್ವರ್ಗರೋಹಿಣಿ ಎಂದೂ ಕರೆಯುತ್ತಾರೆ, ಎಂಬ ಸ್ವರ್ಗೀಯ ಮಾರ್ಗದ ಮೂಲಕ ಸ್ವರ್ಗ ಅಥವಾ ಮೋಕ್ಷವನ್ನು ಪಡೆದರು. ಪಂಚಕೇದಾರ ದೇವಾಲಯಗಳು ಉತ್ತರ ಭಾರತದ ಹಿಮಾಲಯನ್ ದೇವಾಲಯದ ವಾಸ್ತುಶಿಲ್ಪದಲ್ಲಿ ಕೇದಾರನಾಥ, ತುಂಗನಾಥ ಮತ್ತು ಮಧ್ಯಮಹೇಶ್ವರ ದೇವಾಲಯಗಳನ್ನು ಹೋಲುತ್ತವೆ. ಪಂಚ ಕೇದಾರ ದೇವಾಲಯಗಳಲ್ಲಿ ಶಿವನ ದರ್ಶನದ ತೀರ್ಥಯಾತ್ರೆಯನ್ನು ಪೂರ್ಣಗೊಳಿಸಿದ ನಂತರ ಬದರಿನಾಥ ದೇವಾಲಯದಲ್ಲಿ ವಿಷ್ಣುವನ್ನು ಭೇಟಿ ಮಾಡುವುದು ಅಲಿಖಿತ ಧಾರ್ಮಿಕ ವಿಧಿಯಾಗಿದೆ. ಇದು ಶಿವನ ಆಶೀರ್ವಾದವನ್ನು ಕೋರಿದ ಭಕ್ತನ ಅಂತಿಮ ದೃಢೀಕರಣದ ಪುರಾವೆಯಾಗಿದೆ. ಪಾಂಡವರು ಮತ್ತು ಕುರುಕ್ಷೇತ್ರ ಯುದ್ಧದ ಖಾತೆಯನ್ನು ನೀಡುವ ಮಹಾಭಾರತವು ಕೇದಾರನಾಥ ಎಂಬ ಯಾವುದೇ ಸ್ಥಳವನ್ನು ಉಲ್ಲೇಖಿಸುವುದಿಲ್ಲ. ಗಂಗಾನದಿಯ ಮೂಲವನ್ನು ವಿವರಿಸುವ ಕಥೆಯನ್ನು ಒಳಗೊಂಡಿರುವ ಸ್ಕಂದ ಪುರಾಣದಲ್ಲಿ ಸುಮಾರು 7ನೇ 8ನೇ ಶತಮಾನ ಕೇದಾರನಾಥದ ಆರಂಭಿಕ ಉಲ್ಲೇಖಗಳಲ್ಲಿ ಒಂದಾಗಿದೆ. ಪಠ್ಯವು ಕೇದಾರ, ಕೇದಾರನಾಥ ಅನ್ನು ಶಿವನು ತನ್ನ ಜಡೆ ಕೂದಲಿನಿಂದ ಪವಿತ್ರ ನೀರನ್ನು ಬಿಡುಗಡೆ ಮಾಡಿದ ಸ್ಥಳ ಎಂದು ಹೆಸರಿಸುತ್ತದೆ. ಮಾಧವನ ಸಂಕ್ಷೇಪ ಶಂಕರ ವಿಜಯವನ್ನು ಆಧರಿಸಿದ ಹಗಿಯೋಗ್ರಫಿಗಳ ಪ್ರಕಾರ, 8ನೇ ಶತಮಾನದ ತತ್ವಜ್ಞಾನಿ ಆದಿಶಂಕರ ಕೇದಾರನಾಥದ ಬಳಿಯ ಪರ್ವತಗಳಲ್ಲಿ ನಿಧನರಾದರು. ಆದಾಗ್ಯೂ, ಆನಂದಗಿರಿಯ ಪ್ರಾಚೀನ ಶಂಕರ ವಿಜಯವನ್ನು ಆಧರಿಸಿದ ಇತರ ಹ್ಯಾಜಿಯೋಗ್ರಫಿಗಳು ಅವರು ಕಾಂಚೀಪುರಂನಲ್ಲಿ ನಿಧನರಾದರು ಎಂದು ಹೇಳುತ್ತದೆ. ಶಂಕರನ ಮರಣ ಸ್ಥಳವನ್ನು ಗುರುತಿಸುವ ಸ್ಮಾರಕದ ಅವಶೇಷಗಳು ಕೇದಾರನಾಥದಲ್ಲಿವೆ. 12ನೇ ಶತಮಾನದ ವೇಳೆಗೆ ಕೇದಾರನಾಥ ಖಂಡಿತವಾಗಿಯೂ ಒಂದು ಪ್ರಮುಖ ಯಾತ್ರಾ ಕೇಂದ್ರವಾಗಿತ್ತು. ಇದನ್ನು ಗಹಡವಲ ಮಂತ್ರಿ ಭಟ್ಟ ಲಕ್ಷ್ಮೀಧರ ಬರೆದ ಕೃತ್ಯ ಕಲ್ಪತರುದಲ್ಲಿ ಉಲ್ಲೇಖಿಸಲಾಗಿದೆ. ಬದರಿನಾಥ ಮತ್ತು uttarakhand ದ ಇತರ ದೇವಾಲಯಗಳೊಂದಿಗೆ ಆದಿಶಂಕರರು ಈ ದೇವಾಲಯವನ್ನು ಪುನರುಜ್ಜೀವನಗೊಳಿಸಿದ್ದಾರೆಂದು ನಂಬಲಾಗಿದೆ. ಅವರು ಕೇದಾರನಾಥದಲ್ಲಿ ಮಹಾ ಸಮಾಧಿಯನ್ನು ಪಡೆದರು ಎಂದು ನಂಬಲಾಗಿದೆ. ಕೇದಾರನಾಥ ತೀರ್ಥ ಪುರೋಹಿತರು ಈ ಪ್ರದೇಶದ ಪ್ರಾಚೀನ ಬ್ರಾಹ್ಮಣರು, ಅವರ ಪೂರ್ವಜರು ಋಷಿ ಮುನಿ ನರನಾರಾಯಣ ಮತ್ತು ದಕ್ಷ ಪ್ರಜಾಪತಿಯ ಕಾಲದಿಂದಲೂ ಲಿಂಗವನ್ನು ಪೂಜಿಸುತ್ತಿದ್ದಾರೆ. ಪಾಂಡವರ ಮೊಮ್ಮಗನಾದ ರಾಜ ಜನಮೇಜಯನು ಅವರಿಗೆ ಈ ದೇವಾಲಯವನ್ನು ಪೂಜಿಸುವ ಹಕ್ಕನ್ನು ನೀಡಿದನು ಮತ್ತು ಇಡೀ ಕೇದಾರ ಪ್ರದೇಶವನ್ನು ದಾನ ಮಾಡಿದನು ಮತ್ತು ಅಂದಿನಿಂದ ಅವರು ಯಾತ್ರಿಕರನ್ನು ಪೂಜಿಸುತ್ತಿದ್ದಾರೆ. ಇಂಗ್ಲಿಷ್ ಪರ್ವತಾರೋಹಿ ಎರಿಕ್ ಶಿಪ್ಟನ್ 1926 ದಾಖಲಿಸಿದ ಸಂಪ್ರದಾಯದ ಪ್ರಕಾರ, ಹಲವು ನೂರಾರು ವರ್ಷಗಳ ಹಿಂದೆ ಒಬ್ಬ ಪಾದ್ರಿಯು ಕೇದಾರನಾಥ ಮತ್ತು ಬದರಿನಾಥ ದೇವಾಲಯಗಳಲ್ಲಿ ಸೇವೆಗಳನ್ನು ನಡೆಸುತ್ತಿದ್ದರು, ಪ್ರತಿದಿನ ಎರಡು ಸ್ಥಳಗಳ ನಡುವೆ ಪ್ರಯಾಣಿಸುತ್ತಿದ್ದರು. ಲಿಂಗದ ರೂಪದಲ್ಲಿ ಕೇದಾರನಾಥದ ಪ್ರತಿಷ್ಠಾಪನೆಯ ಚಿತ್ರವು ಹೆಚ್ಚು ತ್ರಿಕೋನ ಆಕಾರದಲ್ಲಿ ಪೀಠದ 3.6 ಮೀ 12 ಅಡಿ ಸುತ್ತಳತೆ ಮತ್ತು 3.6 ಮೀ 12 ಅಡಿ ಎತ್ತರವಿದೆ. ದೇವಾಲಯದ ಮುಂಭಾಗದಲ್ಲಿ ಒಂದು ಸಣ್ಣ ಕಂಬದ ಸಭಾಂಗಣವಿದೆ, ಅದು ಪಾರ್ವತಿಯ ಮತ್ತು ಐದು ಪಾಂಡವ ರಾಜಕುಮಾರರ ಚಿತ್ರಗಳನ್ನು ಹೊಂದಿದೆ. ಕೇದಾರನಾಥದ ಸುತ್ತಲೂ ನಾಲ್ಕು ದೇವಾಲಯಗಳಿವೆ, ಅವುಗಳೆಂದರೆ ತುಂಗನಾಥ, ರುದ್ರನಾಥ, ಮಧ್ಯಮಹೇಶ್ವರ, ಮತ್ತು ಕಲ್ಪೇಶ್ವರ. ಇವು ಪಂಚ ಕೇದಾರ ತೀರ್ಥಕ್ಷೇತ್ರಗಳಾಗಿವೆ. ಕೇದಾರನಾಥ ದೇವಾಲಯದ ಒಳಗಿನ ಮೊದಲ ಸಭಾಂಗಣವು ಐದು ಪಾಂಡವ ಸಹೋದರರು, ಶಿವನ ವಾಹನವಾದ ಕೃಷ್ಣ, ನಂದಿ ಮತ್ತು ಶಿವನ ಕಾವಲುಗಾರರಲ್ಲಿ ಒಬ್ಬರಾದ ವೀರಭದ್ರನ ಪ್ರತಿಮೆಗಳನ್ನು ಒಳಗೊಂಡಿದೆ. ಮುಖ್ಯ ಸಭಾಂಗಣದಲ್ಲಿ ದ್ರೌಪದಿ ಮತ್ತು ಇತರ ದೇವತೆಗಳ ಪ್ರತಿಮೆಗಳನ್ನು ಸಹ ಸ್ಥಾಪಿಸಲಾಗಿದೆ. ದೇವಾಲಯದ ಅಸಾಮಾನ್ಯ ವೈಶಿಷ್ಟ್ಯವೆಂದರೆ ತ್ರಿಕೋನ ಕಲ್ಲಿನ ಲಿಂಗದಲ್ಲಿ ಕೆತ್ತಿದ ಮನುಷ್ಯನ ತಲೆ. ಶಿವ ಮತ್ತು ಪಾರ್ವತಿಯ ವಿವಾಹ ನಡೆದ ಸ್ಥಳದಲ್ಲಿ ನಿರ್ಮಿಸಲಾದ ಮತ್ತೊಂದು ದೇವಾಲಯದಲ್ಲಿ ಅಂತಹ ತಲೆಯನ್ನು ಕೆತ್ತಲಾಗಿದೆ. ದೇವಾಲಯದ ಹಿಂದೆ ಆದಿ ಶಂಕರರ ಸಮಾಧಿ ಮಂದಿರವಿದೆ. ಕೇದಾರನಾಥ ದೇವಾಲಯದ ಪ್ರಧಾನ ಅರ್ಚಕ ರಾವಲ್ ಕರ್ನಾಟಕದ ವೀರಶೈವ ಸಮುದಾಯಕ್ಕೆ ಸೇರಿದವರು. ಆದಾಗ್ಯೂ, ಬದರಿನಾಥ ದೇವಾಲಯದಂತೆ ಕೇದಾರನಾಥ ದೇವಾಲಯದ ರಾವಲ್ಗಳು ಪೂಜೆಗಳನ್ನು ನಡೆಸುವುದಿಲ್ಲ. ರಾವಲ್ ಅವರ ಸೂಚನೆಯ ಮೇರೆಗೆ ಅವರ ಸಹಾಯಕರು ಪೂಜೆಗಳನ್ನು ನಡೆಸುತ್ತಾರೆ. ಚಳಿಗಾಲದಲ್ಲಿ ರಾವಲ್ ದೇವತೆಯೊಂದಿಗೆ ಉಖಿಮಠಕ್ಕೆ ತೆರಳುತ್ತದೆ. ದೇವಸ್ಥಾನಕ್ಕೆ ಐವರು ಪ್ರಧಾನ ಅರ್ಚಕರಿದ್ದು, ಸರದಿಯಂತೆ ಒಂದು ವರ್ಷಕ್ಕೆ ಪ್ರಧಾನ ಅರ್ಚಕರಾಗುತ್ತಾರೆ. ಪ್ರಸ್ತುತ 2013 ಕೇದಾರನಾಥ ದೇವಾಲಯದ ರಾವಲ್ ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಶ್ರೀ ವಗೀಶಲಿಂಗಾಚಾರ್ಯ. ಕೇದಾರನಾಥದ ಸುತ್ತಲೂ ಪಾಂಡವರ ಅನೇಕ ಚಿಹ್ನೆಗಳು ಇವೆ. ರಾಜ ಪಾಂಡು ಪಾಂಡುಕೇಶ್ವರದಲ್ಲಿ ನಿಧನರಾದರು. ಇಲ್ಲಿನ ಆದಿವಾಸಿಗಳು ಪಾಂಡವ ಲೀಲಾ ಎಂಬ ನೃತ್ಯವನ್ನು ಮಾಡುತ್ತಾರೆ. ಪಾಂಡವರು ಸ್ವರ್ಗಕ್ಕೆ ಹೋದ ಪರ್ವತದ ತುದಿಯನ್ನು ಸ್ವರ್ಗರೋಹಿಣಿ ಎಂದು ಕರೆಯಲಾಗುತ್ತದೆ. ಇದು ಬದರಿನಾಥ್ನಿಂದ ಇದೆ. ಪಾಂಡವರಲ್ಲಿ ಹಿರಿಯನಾದ ಯುಧಿಷ್ಠಿರನು ಸ್ವರ್ಗಕ್ಕೆ ಹೊರಟಾಗ ಅವನ ಒಂದು ಬೆರಳು ಭೂಮಿಯ ಮೇಲೆ ಬಿದ್ದಿತು. ಆ ಸ್ಥಳದಲ್ಲಿ ಯುಧಿಷ್ಠಿರನು ಹೆಬ್ಬೆರಳಿನ ಗಾತ್ರದ ಶಿವಲಿಂಗವನ್ನು ಸ್ಥಾಪಿಸಿದನು. ಮಾಶಿಷ ರೂಪವನ್ನು ಪಡೆಯಲು ಭಗವಾನ್ ಶಿವ ಮತ್ತು ಭೀಮ ಗದೆಗಳೊಂದಿಗೆ ಹೋರಾಡಿದರು. ಭೀಮನು ಪಶ್ಚಾತ್ತಾಪದಿಂದ ಹೊಡೆದನು. ಅವನು ಶಿವನ ದೇಹಕ್ಕೆ ತುಪ್ಪದಿಂದ ಮಸಾಜ್ ಮಾಡಲು ಪ್ರಾರಂಭಿಸಿದನು. ಈ ಘಟನೆಯ ನೆನಪಿಗಾಗಿ ಇಂದಿಗೂ ಈ ತ್ರಿಕೋನಾಕೃತಿಯ ಶಿವಲಿಂಗಕ್ಕೆ ತುಪ್ಪದಿಂದ ಮಸಾಜ್ ಮಾಡಲಾಗುತ್ತದೆ. ಆಡಳಿತ. ಈ ದೇವಾಲಯವನ್ನು ಉತ್ತರ ಪ್ರದೇಶ ರಾಜ್ಯ ಸರ್ಕಾರದ ಕಾಯಿದೆ ಸಂಖ್ಯೆ 30/1948 ರಲ್ಲಿ ಕಾಯಿದೆ ನಂ. 16, 1939, ಇದನ್ನು ಶ್ರೀ ಬದರಿನಾಥ ಮತ್ತು ಶ್ರೀ ಕೇದಾರನಾಥ ಮಂದಿರ ಕಾಯಿದೆ ಎಂದು ಕರೆಯಲಾಯಿತು. ರಾಜ್ಯ ಸರ್ಕಾರವು ನಾಮನಿರ್ದೇಶನ ಮಾಡಿದ ಸಮಿತಿಯು ಎರಡೂ ದೇವಾಲಯಗಳ ಆಡಳಿತವನ್ನು ನಿರ್ವಹಿಸುತ್ತದೆ. ಈ ಕಾಯಿದೆಯನ್ನು 2002ರಲ್ಲಿ uttarakhand ರಾಜ್ಯ ಸರ್ಕಾರವು ಮಾರ್ಪಡಿಸಿತು. ಇದು ಸರ್ಕಾರಿ ಅಧಿಕಾರಿಗಳು ಮತ್ತು ಉಪಾಧ್ಯಕ್ಷರನ್ನು ಒಳಗೊಂಡಂತೆ ಹೆಚ್ಚುವರಿ ಸಮಿತಿ ಸದಸ್ಯರನ್ನು ಸೇರಿಸಲು ಅವಕಾಶ ಮಾಡಿಕೊಟ್ಟಿತು. ಮಂಡಳಿಯಲ್ಲಿ ಒಟ್ಟು 17 ಸದಸ್ಯರಿದ್ದಾರೆ. uttarakhand ವಿಧಾನಸಭೆಯಿಂದ ಆಯ್ಕೆಯಾದ ಮೂವರು, ಚಮೋಲಿ, ಪೌರಿ ಗರ್ವಾಲ್, ತೆಹ್ರಿ ಗರ್ವಾಲ್ ಮತ್ತು ಉತ್ತರಕಾಶಿ ಜಿಲ್ಲೆಗಳ ಜಿಲ್ಲಾ ಕೌನ್ಸಿಲ್ಗಳಿಂದ ಆಯ್ಕೆಯಾದ ತಲಾ ಒಬ್ಬ ಸದಸ್ಯರು ಮತ್ತು uttarakhand ಸರ್ಕಾರದಿಂದ ನಾಮನಿರ್ದೇಶನಗೊಂಡ 10 ಸದಸ್ಯರು. ಧಾರ್ಮಿಕ ಬದಿಯಲ್ಲಿ ರಾವಲ್, ಮುಖ್ಯ ಅರ್ಚಕ ಮತ್ತು ಇತರ ಮೂವರು ಪುರೋಹಿತರಿದ್ದಾರೆ: ನಾಯಬ್ ರಾವಲ್, ಆಚಾರ್ಯ, ಧರ್ಮಾಧಿಕಾರಿ ಮತ್ತು ವೇದಪತಿ. ದೇವಾಲಯದ ಆಡಳಿತ ರಚನೆಯು ರಾಜ್ಯ ಸರ್ಕಾರದ ಆದೇಶಗಳನ್ನು ಕಾರ್ಯಗತಗೊಳಿಸುವ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯನ್ನು ಒಳಗೊಂಡಿದೆ. ಉಪ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಇಬ್ಬರು ಒಎಸ್ಡಿಗಳು, ಕಾರ್ಯನಿರ್ವಾಹಕ ಅಧಿಕಾರಿ, ಖಾತೆ ಅಧಿಕಾರಿ, ದೇವಸ್ಥಾನದ ಅಧಿಕಾರಿ ಮತ್ತು ಪ್ರಚಾರ ಅಧಿಕಾರಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಸಹಾಯ ಮಾಡುತ್ತಾರೆ. uttarakhand ರಾಜ್ಯದ ಇತರ ಭಾಗಗಳೊಂದಿಗೆ ಕೇದಾರನಾಥ ಕಣಿವೆಯು 16 ಮತ್ತು ಜೂನ್ 17, 2013 ರಂದು ಅಭೂತಪೂರ್ವವಾದ ಹಠಾತ್ ಪ್ರವಾಹಕ್ಕೆ ತುತ್ತಾಗಿತು. ಜೂನ್ 16 ರಂದು ಸುಮಾರು ಬೆಳಗ್ಗೆ 7:30 ಗಂಟೆಗೆ ಕೇದಾರನಾಥ ದೇವಾಲಯದ ಬಳಿ ಭೂಕುಸಿತ ಮತ್ತು ಮಣ್ಣಿನ ಕುಸಿತವು ಜೋರಾದ ಗುಡುಗುಗಳೊಂದಿಗೆ ಸಂಭವಿಸಿತು. ಅಗಾಧವಾದ ದೊಡ್ಡ ಶಬ್ದ ಕೇಳಿಸಿತು ಮತ್ತು ಚೋರಬರಿ ತಾಲ್ ಅಥವಾ ಗಾಂಧಿ ತಾಲ್ನಿಂದ ರಾತ್ರಿ 8:30ರ ಸುಮಾರಿಗೆ ಮಂದಾಕಿನಿ ನದಿಯ ಕೆಳಗೆ ಭಾರಿ ಪ್ರಮಾಣದ ನೀರು ಹರಿಯಲು ಪ್ರಾರಂಭಿಸಿತು, ಅದರ ಹಾದಿಯಲ್ಲಿದ್ದ ಎಲ್ಲವನ್ನೂ ಕೊಚ್ಚಿಕೊಂಡು ಹೋಯಿತು. ಜೂನ್ 17, 2013 ರಂದು ಬೆಳಗ್ಗೆ 6:40ರ ಸುಮಾರಿಗೆ ಸರಸ್ವತಿ ಮತ್ತು ಚೋರಬರಿ ತಾಲ್ ಅಥವಾ ಗಾಂಧಿ ತಾಲ್ ನದಿಯಿಂದ ನೀರು ಮತ್ತೆ ಭಾರೀ ವೇಗದಲ್ಲಿ ಬೀಳಲು ಪ್ರಾರಂಭಿಸಿತು, ಅದರ ಹರಿವಿನೊಂದಿಗೆ ಅಪಾರ ಪ್ರಮಾಣದ ಹೂಳು, ಬಂಡೆಗಳು ಮತ್ತು ಬಂಡೆಗಳನ್ನು ತಂದಿತು. ಕೇದಾರನಾಥ ದೇವಾಲಯದ ಹಿಂದೆ ಬೃಹತ್ ಬಂಡೆಯೊಂದು ಸಿಲುಕಿಕೊಂಡಿದ್ದು, ಪ್ರವಾಹದ ವಿನಾಶದಿಂದ ಅದನ್ನು ರಕ್ಷಿಸಿದೆ. ದೇವಾಲಯದ ಎರಡೂ ಬದಿಗಳಲ್ಲಿ ನೀರು ಹರಿದು, ಅವರ ದಾರಿಯಲ್ಲಿದ್ದ ಎಲ್ಲವನ್ನೂ ನಾಶಮಾಡಿತು. ಒಂದು ದೊಡ್ಡ ಬಂಡೆಯನ್ನು ಕೇದಾರನಾಥ ದೇವಾಲಯದ ಹಿಂಭಾಗಕ್ಕೆ ಒಯ್ಯಲಾಯಿತು, ಇದರಿಂದಾಗಿ ಅವಶೇಷಗಳಿಗೆ ಅಡ್ಡಿಯುಂಟಾಯಿತು. ನದಿಯ ಹರಿವನ್ನು ಮತ್ತು ಅವಶೇಷಗಳನ್ನು ದೇವಾಲಯದ ಬದಿಗಳಿಗೆ ತಿರುಗಿಸಿ, ಹಾನಿಯನ್ನು ತಪ್ಪಿಸುವುದನ್ನು ಪ್ರತ್ಯಕ್ಷದರ್ಶಿಗಳು ಗಮನಿಸಿದರು. ದೇವಾಲಯವನ್ನು ರಕ್ಷಿಸಿದ ಬಂಡೆಯನ್ನು ದೇವರ ಬಂಡೆ ಎಂದು ಪೂಜಿಸಲಾಗುತ್ತದೆ. ದೇವಾಲಯವು ನಾಶವಾಗದಿರುವ ಇನ್ನೊಂದು ಸಿದ್ಧಾಂತವೆಂದರೆ ಅದರ ನಿರ್ಮಾಣದ ಕಾರಣ. ದೇವಾಲಯವು ಪ್ರವಾಹದ ತೀವ್ರತೆಯನ್ನು ತಡೆದುಕೊಂಡಿದ್ದರೂ, ಸಂಕೀರ್ಣ ಮತ್ತು ಸುತ್ತಮುತ್ತಲಿನ ಪ್ರದೇಶವು ನಾಶವಾಯಿತು, ಇದರ ಪರಿಣಾಮವಾಗಿ ನೂರಾರು ಯಾತ್ರಿಕರು ಮತ್ತು ಸ್ಥಳೀಯರು ಸಾವನ್ನಪ್ಪಿದರು.
ಕೇದಾರನಾಥದಲ್ಲಿ ಅಂಗಡಿಗಳು ಮತ್ತು ಹೋಟೆಲ್ಗಳು ಧ್ವಂಸಗೊಂಡಿವೆ ಮತ್ತು ಎಲ್ಲಾ ರಸ್ತೆಗಳು ಮುರಿದುಹೋಗಿವೆ. ಭಾರತೀಯ ಸೇನೆಯು ಅವರನ್ನು ಸುರಕ್ಷಿತ ಸ್ಥಳಗಳಿಗೆ ಸಾಗಿಸುವವರೆಗೆ ಜನರು ಹಲವಾರು ಗಂಟೆಗಳ ಕಾಲ ದೇವಾಲಯದ ಒಳಗೆ ಆಶ್ರಯ ಪಡೆದರು. ಅವಶೇಷಗಳನ್ನು ತೆರವುಗೊಳಿಸಲು ಕೇದಾರನಾಥ ದೇವಾಲಯವನ್ನು ಒಂದು ವರ್ಷದವರೆಗೆ ಮುಚ್ಚಲಾಗುವುದು ಎಂದು uttarakhand ಮುಖ್ಯಮಂತ್ರಿ ಘೋಷಿಸಿದರು. ಪ್ರವಾಹದ ಹಿನ್ನೆಲೆಯಲ್ಲಿ ಅಡಿಪಾಯದ ಸ್ಥಿತಿಯನ್ನು ಪರಿಶೀಲಿಸಲು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯಿಂದ ಕೇಳಲಾದ ತಜ್ಞರು ದೇವಾಲಯಕ್ಕೆ ಯಾವುದೇ ಅಪಾಯವಿಲ್ಲ ಎಂಬ ತೀರ್ಮಾನಕ್ಕೆ ಬಂದಿದ್ದಾರೆ. ಐಐಟಿ ಮದ್ರಾಸ್ ತಜ್ಞರು ಈ ಉದ್ದೇಶಕ್ಕಾಗಿ ದೇವಸ್ಥಾನಕ್ಕೆ 3 ಬಾರಿ ಭೇಟಿ ನೀಡಿದ್ದಾರೆ. ರಚನೆ, ಅಡಿಪಾಯ ಮತ್ತು ಗೋಡೆಗಳ ಆರೋಗ್ಯವನ್ನು ನಿರ್ಣಯಿಸಲು ಐಐಟಿ ತಂಡವು ದೇವಾಲಯದ ರಚನೆಯನ್ನು ತೊಂದರೆಗೊಳಿಸದ, ವಿನಾಶಕಾರಿಯಲ್ಲದ ಪರೀಕ್ಷಾ ಸಾಧನಗಳನ್ನು ಬಳಸಿದೆ. ದೇವಸ್ಥಾನ ಸ್ಥಿರವಾಗಿದ್ದು, ಯಾವುದೇ ದೊಡ್ಡ ಅಪಾಯವಾಗಿಲ್ಲ ಎಂದು ಅವರು ತಮ್ಮ ಮಧ್ಯಂತರ ವರದಿಯನ್ನು ಸಲ್ಲಿಸಿದ್ದಾರೆ. ನೆಹರು ಇನ್ಸ್ಟಿಟ್ಯೂಟ್ ಆಫ್ ಮೌಂಟೇನಿಯರಿಂಗ್ (NIM) ಗೆ ಕೇದಾರನಾಥದ ಪುನರ್ನಿರ್ಮಾಣದ ಜವಾಬ್ದಾರಿಯನ್ನು ನೀಡಲಾಯಿತು. ಸಂಸ್ಥೆಯು ನಗರ ಯೋಜನೆ ಅಥವಾ ನಿರ್ಮಾಣದಲ್ಲಿ ಪರಿಣತಿಯನ್ನು ಹೊಂದಿಲ್ಲದಿದ್ದರೂ, ಅವರು ಎತ್ತರದ ತರಬೇತಿಯಲ್ಲಿ ಕರಗತ ಮಾಡಿಕೊಂಡರು. ಹಿರಿಯ ಪರ್ವತಾರೋಹಿ ಕರ್ನಲ್ ಅಜಯ್ ಕೊತಿಯಾಲ್ ಅವರ ನೇತೃತ್ವದಲ್ಲಿ ಎನ್ಐಎಂ ಒಂದು ವರ್ಷ ಕಠಿಣವಾಗಿ ಕೆಲಸ ಮಾಡಿದೆ ಮತ್ತು ಮುಂದಿನ ವರ್ಷದಿಂದ ತೀರ್ಥಯಾತ್ರೆ ಯಾತ್ರೆಯನ್ನು ಸಾಧ್ಯವಾಗಿಸಿತು.